ಮಮ್ಮಿ, ನಿಮ್ಮ ಫೋನ್. ಮಮ್ಮಿ ಬನ್ನಿ, ನಾನು ನಿಮ್ಮನ್ನ ಅಲ್ಲಿವರೆಗೂ ಬಿಟ್ಟು ಬರ್ತೀನಿ. ಬನ್ನಿ ಬನ್ನಿ.
ನೀನು ತಾಯಿಯಾಗಿ ಕೂಡ ನಿನ್ ಮಗನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ನೀನು. ಮಕ್ಳಿಗೆ ಅರ್ಥ ಆಗ್ಬಿಡತ್ತೆ ಯಾರು ಹೇಗೆ ಅಂತ. ಈಗ ಕೊನೆ ಪಕ್ಷ ಒಬ್ಬ ಒಳ್ಳೆ ಫಾದರ್ ಆಗು ನೀನು.
ಮಮ್ಮಿ, ಏನಾಯ್ತು?
ನನ್ ಮೇಲೆ ಆಣೆ ತುಷಾರ್, ನಿಜ ಏನು ಅಂತ ಹೇಳು. ರಾಕಿ ಮತ್ತು ನಿನ್ ನಡುವೆ ಏನ್ ಮಾತುಕತೆ ಆಗ್ತಿತ್ತು? ನಿಜ ನಿಜ ಹೇಳು, ನೀನು ನಿಜ ಹೇಳು, ಹೇಳು ತುಷಾರ್. ನಿನ್ ಹಾವ ಭಾವ ಜೊತೆಗೆ ರಾಕಿ ಅವ್ರ ವರ್ತನೆ, ಕೋಪ ನೋಡ್ತಿದ್ರೆ ಏನ್ ಅನ್ನಿಸ್ತಿದೆ ಅಂದ್ರೆ ನಿನ್ನದೇ ತಪ್ಪು ಅಂತ. ಏನ್ ಮಾಡ್ದೆ ನೀನು? ನೀನು ನೀನ್ ಅವ್ರ ಹತ್ರ ಹಣ ಕೇಳಿದ್ಯಾ? ಹಾ, ಕೆಲ್ಸ ಕೇಳಿದ್ಯಾ? ಮತ್ತೆ ಇಲ್ಲ ಪೆಂಟ್ ಹೌಸ್ ಕೇಳಿದ್ಯಾ? ಹೇಳು ಹೇಳು ತುಷಾರ್, ಹೇಳು.
ಮಮ್ಮಿ, ಆ ಥರ ಏನೂ ಇಲ್ಲ. ರಾಖಿ ಮಾಮ್ ನನ್ನ ಮೇಲೆ ಯಾಕೆ ಬೇಜಾರು ಮಾಡ್ಕೊಂಡಿದ್ದಾರೆ ಅಂದ್ರೆ ನಾನು ಖುಷಿನ ಇಂಥ ಕಂಡೀಷನಲ್ಲಿ ಬಿಟ್ಟು ಹೋಗಿದ್ದೆ ಅಂತ.
ನಿನ್ನ ಶಬ್ದಗಳು ಪೂರ್ತಿ ಆಗ್ತಿವೆ, ಆದ್ರೆ ಅರ್ಥ ಅಪೂರ್ಣ. ನನಗ್ ಪೂರ್ತಿ ಅರ್ಥ ಹೇಳು ತುಷಾರ್, ನನಗ್ ಪೂರ್ತಿಯಾಗಿ ಹೇಳು.
ಮಮ್ಮಿ, ಆ ಥರ ಒನ್ ಸೆಕೆಂಡ್ ಮಮ್ಮಿ. ಮಮ್ಮಿ, ಇವತ್ತು ಸಂತೋಷವಾಗಿರ್ಬೇಕಾದ ದಿನ. ನಾವಿದನ್ನ ಹಾಳು ಮಾಡೋದು ಬೇಡ. ಮಮ್ಮಿ, ಇವತ್ತು ಪ್ಲೀಸ್ ನೀವು ಮನೆಗೆ ಹೋಗಿ, please mummy, please please mummy, mummy trust me.
Tushar,
ನಾನು ಈಗಷ್ಟೇ ಅಪ್ಪ ಆಗಿದ್ದೀನಿ ಅಲ್ವಾ? ಅಪ್ಪ ಆಗಿದ್ದೀನಿ. ನಾನಿನ್ನೂ ರೆಸ್ಪಾನ್ಸಿಬಲ್ ಆಗಬೇಕು, ಇನ್ನು ಆಗ್ತೀನಿ ಕೂಡ. ನಾನು ಖುಷಿನ ಚೆನ್ನಾಗಿ ನೋಡ್ಕೋತೀನಿ, ನನ್ನ ಮಗುನ ಚೆನ್ನಾಗಿ ನೋಡ್ಕೋತೀನಿ, ನಾನು ಎಲ್ಲನೂ ಮಾಡ್ತೀನಿ. ಮತ್ತು ಪ್ರಪಂಚದ ಯಾವುದೇ ಶಕ್ತಿ, ಯಾವುದೇ ಸಿಚುವೇಶನ್, ಯಾವುದೇ ಪ್ರಾಬ್ಲಮ್, ಇದು ಯಾವುದನ್ನು ತಡೆಯೋಕೆ ಆಗೋದಿಲ್ಲ, ನಾನು ತಡೆಯೋಕೆ ಬಿಡೋದೂ ಇಲ್ಲ mummy. And I promise you mummy, ನಾನು ಖುಷಿಗೋಸ್ಕರ ಮತ್ತು ನನ್ನ ಮಗುಗೋಸ್ಕರ ಪ್ರಾಣ ಬೇಕಾದರೂ ಕೊಡ್ತೀನಿ. And I swear on you. But mummy, ಬೇರೆ ಯಾವುದು ಮ್ಯಾಟ್ರ್ ಆಗಲೇಬಾರ್ದು. ಈಗ ಅಂಥದ್ದೇನೂ ಆಗೇ ಇಲ್ಲ. ಈಗ ನೀವು ಪ್ಲೀಸ್ ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ ಮಮ್ಮಿ, ಪ್ಲೀಸ್ ಪ್ಲೀಸ್.
ನೀನ್ ಏನ್ ಹೇಳ್ತಿದ್ಯೋ ಅದನ್ನ ನಾನು ನಂಬ್ತೀನಿ. ಒಂದು ವೇಳೆ ನೀನ್ ನನ್ನ ನಂಬಿಕೆ ಮುರಿದ್ರೆ ತುಷಾರ್, ನಾನ್ ಏನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನನಗೆ ನಂಬಿಕೆ ಇರಲ್ಲ. ಅದಕ್ಕೆ ನೀನು ಅದಕ್ಕೆ ನೀನು ಹುಷಾರಾಗಿರು ಕಂದ.